ನಾಗರಿಕರಲ್ಲಿ ಪ್ರಕೃತಿ ಸಂರಕ್ಷಣೆಯ ಅರಿವು ಮೂಡಿಸಲು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಇಂದು ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿತ್ತು. ಪ್ರಕೃತಿಯೆಡೆಗೆ ನಮ್ಮ ನಡಿಗೆ ಎಂಬ ಘೋಷವಾಕ್ಯದಡಿ ಕೈಗೊಳ್ಳಲಾದ ಜಾಥಾಗೆ ಉಪಕುಲಪತಿ ಎಸ್.ವಿ. ಸುರೇಶ್ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರದ ಕೆಪಿ ರಘುಪ್ರಸಾದ್ ಸೇರಿದಂತೆ 150ಕ್ಕೂ ಹೆಚ್ಚು ಜನ ನಡಿಗೆಯಲ್ಲಿ ಪಾಲ್ಗೊಂಡರು. ಬಳಿಕ ದೂರದರ್ಶನದೊಂದಿಗೆ ಎಸ್.ವಿ. ಸುರೇಶ್, ಜಿಕೆವಿಕೆಯಲ್ಲಿ ನಡೆಯುವ ಸಂಶೋಧನಾ ಚಟುವಟಿಕೆ, ಕೃಷಿ ಅಧ್ಯಯನ ಮತ್ತು ಇನ್ನಿತರ ಚಟುವಟಿಕೆಯನ್ನು ಸಾರ್ವಜನಿಕರಿಗೆ ತಿಳಿಸುವುದು ನಮ್ಮ ನಡಿಗೆಯ ಉದ್ದೇಶ ಎಂದು ತಿಳಿಸಿದರು.
ಪ್ರಕೃತಿಯಲ್ಲಿರುವಂಥ ಪಕ್ಷಿಗಳು, ಪ್ರಾಣಿಗಳು ಮತ್ತು ಇಲ್ಲಿರುವಂಥ ವೈವಿಧ್ಯಮಯವಾದಂಥ ಸಸ್ಯ ಸಂಕುಲಗಳನ್ನು ನೋಡಬೇಕು ಅನ್ನೋದು ನಮ್ಮ ಆಸೆ. ಅದ್ರ ಜೊತೆಗೆ ಅವರುಗಳಿಗೆ ಇದರಲ್ಲಿರುವಂಥ ಬರೀ ವಾಕ್ ಮಾಡೋದ್ರಿಂದ, ನಡಿಗೆಯಿಂದ ಉಪಯೋಗ ಅಲ್ಲ, ಅದ್ರ ಜೊತೆಗೆ ಪ್ರಕೃತಿಯನ್ನು ಅರ್ಥ ಮಾಡಿಕೊಳ್ಳಿ, ಪ್ರಕೃತಿಯತ್ತ ತಮ್ಮ ಚಿತ್ತವನ್ನು ವಾಲಿಸ್ಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇದನ್ನು ಮಾಡಿದ್ದೀವಿ.
ಬೆಂಗಳೂರು ನಗರದಲ್ಲಿ ನಾವೆಲ್ಲ ಒತ್ತಡದ
ಕೆಪಿ ರಘುಪ್ರಸಾದ್, ಬೆಂಗಳೂರು ನಗರವಾಸಿಗರಿಗಾಗಿ ಹಮ್ಮಿಕೊಂಡಿದ್ದ ಜಾಥಾಗೆ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿದ್ದು, ಮುಂದಿನ ದಿನಗಳಲ್ಲಿ ಕೆಲವೊಂದಿಷ್ಟು ಮಾರ್ಪಾಡುಗಳನ್ನು ಮಾಡಿ ಈ ವಿನೂತನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಬೆಳೆಗಳಿರ್ಬೋದು, ಗಿಡ ಮರಗಳಿರ್ಬೋದು, ಎಲ್ಲ ಒಂದು ಕಡೆ ಇವೆಲ್ಲವೂ ನಮ್ಮೆಲ್ಲರಿಗೆ ಮಾನಸಿಕವಾಗಿ ಒಂದು ರೀತಿಯ ಒಂದು ನೆಮ್ಮದಿ, ಜೊತೆಗೆ ದೈಹಿಕ ಆರೋಗ್ಯಕ್ಕೂ ಸಹ ಈ ಒಂದು ನಡಿಗೆ ಸಹಾಯ ಆಗ್ತಾ ಇದೆ. ಕೃಷಿ ಚಟುವಟಿಕೆಗಳ ಬಗ್ಗೆ ಪರಿಚಯ ಮಾಡುವ ಒಂದು ವಿನೂತನ ಪ್ರಯತ್ನ ಇದಾಗಿದೆ. ಹೆಚ್ಚಿನ ಒಂದು ಪ್ರತಿಕ್ರಿಯೆ ಎಲ್ಲರಿಂದ ನಮಗೆ ಸಿಗ್ತಾ ಇದೆ.
ಪರಿಸರದೊಂದಿಗೆ ನಡಿಗೆ
ಜಾಥಾದಲ್ಲಿ ಭಾಗಿಯಾದ ಅನಸೂಯ, ಹಸಿರು ಮಧ್ಯೆ ಸಮಯ ಕಳೆದಿದ್ದು ಖುಷಿ ಕೊಟ್ಟಿದೆ ಎಂದರು.
ಒಂದು ಅವಕಾಶ ನಮಗೆಲ್ಲರಿಗೂ. ಹಸಿರಿನ ಮಧ್ಯೆ ನಾವೆಲ್ಲ ಟೈಮ್ ಸ್ಪೆಂಡ್ ಮಾಡಿ ಪರಿಸರ ಬಗ್ಗೆ ತಿಳ್ಕೊಂಡು ಮತ್ತು ನಮ್ಮ ಆರೋಗ್ಯವನ್ನು ವಿಚಾರಗಳನ್ನು ತಿಳ್ಕೊಂಡು ಇದರಿಂದ ನಮ್ಮ ಆರೋಗ್ಯ ಮತ್ತು ಪರಿಸರವನ್ನು ಉಳಿಸ್ಕೊಳ್ಳಿಕ್ಕೆ ನಮಗೆ ಹೆಲ್ಪ್ ಮಾಡುವಂಥ ಸಾಧ್ಯತೆಗಳಿದೆ.
ನಾನು ತುಂಬ
ಪ್ರಫುಲ್ಲ, ತಾವು ಸಾಕಷ್ಟು ಜಾಥಾದಲ್ಲಿ ಭಾಗಿಯಾಗಿದ್ದೇವೆ, ಆದರೆ ಇದೊಂದು ಹೊಸ ಅನುಭವ ಎಂದು ಸಂತಸಪಟ್ಟರು.
ತುಂಬ ಚೆನ್ನಾಗಿದೆ ಅಂತ ಅನ್ಕೋತೀನಿ, ಖುಷಿ ಆಗ್ತಿದೆ.
ಈ ಜಾಥಾದ ಮೂಲಕ ಕೃಷಿ ವಿಶ್ವವಿದ್ಯಾಲಯದ ವಿವಿಧ ಕಾರ್ಯಕ್ರಮಗಳ ಚಿತ್ರಣವನ್ನು ಜನರಿಗೆ ಕಟ್ಟಿಕೊಡುವ ಪ್ರಯತ್ನ ಮಾಡಲಾಗಿದೆ.